ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋನ ಸರಿಯಾಗಿ ನೋಡ್ಕೊಳ್ಳಿ. ಇದು ಅಲ್ಲೆಲ್ಲೋ ಬಿಹಾರದಲ್ಲೋ ಬಂಗಾಳದಲ್ಲೋ ನಡೆದ ಘಟನೆಯಲ್ಲ. ಇದು ಕರ್ನಾಟಕದ parappana agrahara ಜೈಲಿನಲ್ಲಿ ನಡೆದ ಡ್ಯಾನ್ಸ್ ಶೋ. ಈ ಡ್ಯಾನ್ಸ್ ಶೋನ ಆಯೋಜಕರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜೈಲಾಧಿಕಾರಿಗಳು. ಹೌದು, ಇದು parappana agrahara ಬ್ಯಾರಕ್ನಲ್ಲಿ ನಡೆದ ಅದ್ಭುತ ಪ್ರದರ್ಶನ ಕಣ್ರಿ. ಆಹಾ, ಏನ್ ಪರ್ಫಾರ್ಮೆನ್ಸು, ಏನ್ ಎಂಜಾಯ್ಮೆಂಟು ಅಂತೀರಾ? ನೋಡೋಕೆ ಎರಡು ಕಣ್ಣು ಸಾಲದು. ಕಳೆದ ಮೂರು ದಿನಗಳಿಂದ ಈ ವಿಡಿಯೋಗಳು ಬಹಳ ಪ್ರಸಿದ್ಧಿ ಪಡೆದುಕೊಳ್ಳುತ್ತಿವೆ. ರಾಜ್ಯ ದೇಶಗಳನ್ನು ದಾಟಿ ವಿದೇಶದ ಮಾಧ್ಯಮಗಳಲ್ಲೂ ಈ ವಿಡಿಯೋ ಸಖತ್ ವೈರಲ್ ಆಗುತ್ತಿದೆ ಕಣ್ರಿ. ಅಷ್ಟು ಮಾತ್ರಕ್ಕೆ ನಮ್ಮ ರಾಜ್ಯದ ಕೀರ್ತಿ ಪತಾಕೆಯನ್ನ ವಿದೇಶಗಳಲ್ಲೂ ಹಾರಿಸಿದ್ದಾರೆ ಪರಪ್ಪನ ಅಗ್ರಹಾರದ ಸಿಬ್ಬಂದಿಗಳು. ಅವತ್ತು ದರ್ಶನ್ ಅವರು ಕೈಯಲ್ಲಿ ಸಿಗರೇಟು ಹಿಡಿದುಕೊಂಡಿದ್ದ ವಿಡಿಯೋ ನೀವೆಲ್ಲ ನೋಡೇ ಇರ್ತೀರಾ. ಅಲ್ಲಿ ನಮ್ಮ ಡಿ ಬಾಸ್ ಪ್ರಭುಗಳು ಗತ್ತಿನಿಂದ ಕೈಯಲ್ಲಿ ಸಿಗರೇಟು ಹಿಡಿದುಕೊಂಡಿದ್ದೇ ದೊಡ್ಡ ವಿಚಾರವಾಗಿತ್ತು. ನಾನು ದರ್ಶನ್ ವಿಡಿಯೋನ ಸಮರ್ಥಿಸ್ತಾ ಇಲ್ಲ, ಆದರೆ ಈ ವಿಡಿಯೋದ ಮುಂದೆ ದರ್ಶನ್ದು ಏನೂ ಅಲ್ಲ ಬಿಡ್ರಿ. ನಮ್ಮ ದೇಶದ ದುರಂತ ನೋಡಿ, ಯಾರದೋ ಕೈಕಾಲುಗಳನ್ನ ತೆಗೆದು ಕೊಲೆ ದರೋಡೆಗಳಲ್ಲಿ ಭಾಗಿಯಾಗಿ ಜೈಲು ಸೇರಿರುವ ಅಪರಾಧಿಗಳಿಗೆ ನೀಡುತ್ತಿರುವ ಶಿಕ್ಷೆ ಇದು. ಈ ತರ ಶಿಕ್ಷೆ ಕೊಟ್ರೆ ಯಾರ್ ತಾನೇ ಜೈಲಿಗೆ ಹೋಗೋಕೆ ಭಯ ಪಡ್ತಾರೆ? ಈ ತರ ಶಿಕ್ಷೆ ಕೊಟ್ರೆ ಯಾರಿಗ್ ತಾನೇ ಅಪರಾಧ ಮಾಡೋಕೆ ಭಯ ಬರುತ್ತೆ? ಹೊರಗಡೆ ಕೊಲೆ ಸುಲಿಗೆ ಮಾಡೋದು, ಒಳಗಡೆ ಹಾಯಾಗಿ ಎಂಜಾಯ್ ಮಾಡೋದು ಅಷ್ಟೇ. ನೀವೆಲ್ಲ ಜೈಲಾಧಿಕಾರಿಗಳು, ಇವರೆಲ್ಲ ಕೈದಿಗಳು. ಗೆಳೆಯರೇ, ಒಬ್ಬೊಬ್ಬರ ಮುಖ ನೋಡ್ರಿ. ಒಬ್ಬನಿಗಾದ್ರೂ ತಾನು ಮಾಡಿರೋ ತಪ್ಪಿನ ಬಗ್ಗೆ ಪಶ್ಚಾತ್ತಾಪ ಇದೆಯಾ? ಒಬ್ಬನ ಮುಖದಲ್ಲಾದ್ರೂ ನೋವು, ಹತಾಶೆ, ಬೇಜಾರು ಕಾಣಿಸ್ತಾ ಇದೆಯಾ? ಇಲ್ಲವೇ ಇಲ್ಲ. ಈ ಥರ ರಾಜಾತಿಥ್ಯ ನೀಡಿದ್ರೆ ಇವರಿಗೆಲ್ಲ ಪಶ್ಚಾತ್ತಾಪ ಎಲ್ಲಿಂದ ಬರುತ್ತೆ ಕಣ್ರಿ? ಇಂಥವನ್ನೆಲ್ಲ ಕೊಲೆ ಸುಲಿಗೆಗಳಿಗೆ ಒಳಗಾದ ಮನೆಯವರು ನೋಡಿದ್ರೆ ಅದೆಷ್ಟು ನೊಂದುಕೊಳ್ಳುತ್ತಾರೆ ನೀವೇ ಹೇಳಿ. ಹೇಳೋಕೆ ಜೈಲಲ್ಲಿ ಇದ್ದಾರೆ, ಆದರೆ ಹೊರಗಡೆ ಸಿಗೋ ಎಲ್ಲ ಸವಲತ್ತುಗಳು ಸಿಗ್ತಾ ಇವೆ ಇವರಿಗೆ. ಇನ್ನು ಕುಖ್ಯಾತ ಅಪರಾಧಿ ಉಮೇಶ್ ರೆಡ್ಡಿ, ಉಗ್ರಗಾಮಿ ಸಹಿತ ಅತಿ ಅಮಾನುಷ ಘಟನೆಗಳಲ್ಲಿ ತೊಡಗಿಕೊಂಡ ಅಪರಾಧಿಗಳನ್ನ ರಾಜಾತಿಥ್ಯ ನೀಡಿ ಗೌರವಿಸಲಾಗಿದೆ. ಪರಪ್ಪನ ಅಗ್ರಹಾರದ ಕತೆ ಇಂದು ನಿನ್ನೆಯದಲ್ಲ. ಹಲವಾರು ವರ್ಷಗಳಿಂದ ಈ ಜೈಲಿನ ಬಗ್ಗೆ ಪದೇ ಪದೇ ಏನಾದರೂ ಕಂಪ್ಲೇಂಟ್ ಬರುತ್ತಲೇ ಇರುತ್ತೆ. ಗಾಂಜಾ, ಸಿಗರೇಟು, ಎಣ್ಣೆ, ಮೊಬೈಲ್ ಇದೆಲ್ಲ ಈ ಜೈಲಿನಲ್ಲಿ ಆವಾಗವಾಗ ಸಿಕ್ಕಿ ಜನರಿಂದ ನಿರಂತರ ಟೀಕೆಗೆ ಒಳಗಾಗಿದೆ. ಕೆಲ ಅಧಿಕಾರಿಗಳ ತಲೆದಂಡ ಕೂಡ ಆಗಿದೆ. ಆದರೆ ಈ ಜೈಲು ತನ್ನ ಕೆಟ್ಟ ಚಾಳಿಯನ್ನ ಬಿಡುವಂತೆ ಕಾಣುತ್ತಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಿರ್ಮಾಣಗೊಂಡು ಎರಡು ಸಾವಿರದ ಇಸವಿಯಲ್ಲಿ ಕಾರ್ಯನಿರ್ವಹಿಸೋಕೆ ಶುರುವಾದ ಈ ಜೈಲಿಗೆ ಈಗ ಬರೋಬ್ಬರಿ ಇಪ್ಪತ್ತೈದು ವರ್ಷಗಳು.
ಈ ಜೈಲಿನ ಕೆಪಾಸಿಟಿ ಎರಡ್ ಸಾವಿರದ ಇನ್ನೂರು ಕೈದಿಗಳು. ಆದರೆ ಅಪರಾಧ ಕೃತ್ಯಗಳು ಹೆಚ್ಚಾಗಿರುವ ಕಾರಣ ನಾಲ್ಕು ಸಾವಿರದ ನಾಲ್ನೂರಕ್ಕೂ ಹೆಚ್ಚು ಕೈದಿಗಳು ಸದ್ಯಕ್ಕೆ ಈ ಜೈಲಿನಲ್ಲಿದ್ದಾರೆ. ಈ ಜೈಲಿನಲ್ಲಿ ಖ್ಯಾತ ಕುಖ್ಯಾತರೆಲ್ಲ ಬಂದು ಹೋಗಿದ್ದಾರೆ. ಮುಖ್ಯವಾಗಿ ದರ್ಶನ್ ತೂಗುದೀಪ್, ಸಂಜನಾ ಗರ್ಲಾನಿ, ರಾಗಿಣಿ ದ್ವಿವೇದಿ, ರನ್ಯಾ ರಾವ್, ವಿ ಕೆ ಶಶಿಕಲಾ, ಜಯಲಲಿತಾ, ಅಬ್ದುಲ್ ಕರೀಂ ತೆಲಗಿ ಸೇರಿದಂತೆ ಖ್ಯಾತ ನಾಮರೆಲ್ಲ ಈ ಜೈಲಿನ ಊಟ ಮಾಡಿದ್ದಾರೆ. ಇಂತಹ ಜೈಲಿಗೆ ಕೆಲ ಅಧಿಕಾರಿಗಳ ದೆಸೆಯಿಂದ ಕೆಟ್ಟ ಹೆಸರು ಕೂಡ ಬಂದಿದೆ. ಈ ಬಾರಿಯೂ ಅಂಥದ್ದೇ ಕೆಟ್ಟ ಘಟನೆಗೆ ಈ ಜೈಲು ಸಾಕ್ಷಿಯಾಗಬೇಕಾಯಿತು. ಅಂದಹಾಗೆ ಈ ಬಾರಿ ಸರ್ಕಾರ ನಿರ್ಲಕ್ಷ್ಯ ತೋರಿರುವ ಜೈಲಾಧಿಕಾರಿಗಳನ್ನ ವಜಾ ಮಾಡಿದೆ. ಏನೋ ಈ ಜೈಲಿಗೆ ಬರೀ ಕಳಂಕವೇ ತುಂಬಿದೆ ಅಂತ ನೀವು ಅಂದುಕೊಂಡಿದ್ರೆ ಅದು ಕೂಡ ತಪ್ಪು. ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸವಿಯಲ್ಲಿ ಶುಚಿತ್ವದಲ್ಲಿ ಫೋರ್ ಸ್ಟಾರ್ಗಳನ್ನ ಈ ಜೈಲು ಪಡೆದುಕೊಂಡಿದೆ. ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿಕ್ಸ್ತ್ ಬೆಸ್ಟ್ ಪ್ರಿಸನ್ ಅವಾರ್ಡ್ ಕೂಡ ಈ ಜೈಲಿಗೆ ಬಂದೊದಗಿದೆ. ಇಂತಹ ಜೈಲು ಈಗ ಮತ್ತೊಮ್ಮೆ ವಿವಾದದಲ್ಲಿದೆ. ಸರ್ಕಾರ ಕೂಡಲೇ ಕಠಿಣ ಕ್ರಮಗಳನ್ನು ತೆಗೆದುಕೊಂಡು ಜೈಲಿನ ಪಾವಿತ್ರ್ಯತೆಯನ್ನು ಕಾಪಾಡಲಿ ಅಂತ ಆಶಿಸುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.